ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ನಾನು ಒಂದು ಹದಿನೈದು ದಿವಸ ಮುಂಚೆ ಮಾಸ್ತಿ ಪೊಲೀಸ್ ಠಾಣೆಗೆ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ವರ್ಗ ಮಾಡಿಕೊಂಡಿದ್ದೀನಿ. ನನ್ನ ಹೆಸರು ಓಂ ಪ್ರಕಾಶ್ ಗೌಡ ಅಂತ. ಮೊದಲು ಬೆಂಗಳೂರು, ತುಮಕೂರು, ಚಿಕ್ಕಬಳ್ಳಾಪುರ ಕೆಲಸ ಮಾಡಿದ್ದೀನಿ. ಇದು ನಮ್ಮ ಠಾಣೆಯಲ್ಲಿ ಇದು ಮೊದಲ ಸಾರ್ವಜನಿಕ ಸಭೆ. ಈ ಸಭೆ ಏನಕ್ಕೆ ಕರೆದಿದ್ದೀವಿ ಅಂತ ತಮಗೆಲ್ಲ ಗೊತ್ತಿದೆ. ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬ ಎರಡೂ ಪ್ರಮುಖ ಹಬ್ಬಗಳು. ಹಿಂದೂಗಳಿಗೆ ಯುಗಾದಿ ಹಬ್ಬ ತುಂಬ ಪ್ರಮುಖ ಹಬ್ಬ. ಅದೇ ರೀತಿ ಮುಸಲ್ಮಾನ ಬಾಂಧವರಿಗೆ ಅವರು ಕೂಡ ರಂಜಾನ್ ಹಬ್ಬ ಅತಿ ಪ್ರಮುಖವಾದ ಹಬ್ಬ. ಆ ಹಬ್ಬಕ್ಕೆ ತಾವು ತುಂಬ ಶ್ರಮ ಹಾಕಿ ರೋಜಾ ಇದ್ದು ಎಲ್ಲ ಆಚರಣೆ ಮಾಡ್ತಾಯಿದ್ರಿ. ಈ ಎರಡೂ ಒಂದೇ ದಿನ ಬಂದಿರೋದ್ರಿಂದ, ಹಬ್ಬಗಳು ಹಿಂದಿನ ದಿನ ಮುಂದಿನ ದಿನ ಒಂದಿನ ಹಿಂದೆ ಮುಂದೆ ಬಂದಿರೋದ್ರಿಂದ ತಮಗೆಲ್ಲ ಗೊತ್ತಿದೆ, ಕೆಲವೊಂದು ಕಡೆ ಅಹಿತ ಅಹಿತಕರ ಘಟನೆಗಳು ನಡೆದಿದ್ದಾವೆ. ಸೊ ಅದು ಯಾವುದೇ ರೀತಿ ನಡೀಬಾರ್ದು, ಎಲ್ಲರೂ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು, ಎಲ್ಲರೂ ಅಣ್ಣ ತಮ್ಮಂದಿರ ಥರ ನಮ್ಮ ದೇಶದಲ್ಲಿ ಒಳ್ಳೆ ರೀತಿ ನಡ್ಕೊಂಡು ಹೋಗಬೇಕು, ಯಾವುದೇ ರೀತಿ ಮತೀಯ ಚಟುವಟಿಕೆಗಳಿಗೆ ಅವಕಾಶ ಕೊಡಬಾರ್ದು. ಈ ಈ ವಿಚಾರವಾಗಿ ತಮ್ಮನ್ನೆಲ್ಲ ಕರೆದು ಇವತ್ತು ನಿಮ್ಮನ್ನೆಲ್ಲ ಪರಿಚಯ ಮಾಡಿಕೊಂಡು ನಿಮ್ಮಿಂದ ಏನು ಕ ಸಮಸ್ಯೆಗಳಿದಾವೋ ಅಥವಾ ನಮ್ಮಿಂದ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ, ನಾವೇನು ತಿಳುವಳಿಕೆ ಕೊಡೋದಿದೆಯೋ ಅದನ್ನೆಲ್ಲ ಕೊಟ್ಟು ಈ ಹಬ್ಬಗಳು ಯಾವುದೇ ರೀತಿ ಗಲಾಟೆಗಳು ವಗೈರೆ ಆಗದ ಹಾಗೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಇವತ್ತು ತಮ್ಮನ್ನ ಇಲ್ಲಿ ಕರೆಸಿರೋದು. ತಿಳುವಳಿಕೆ ಕೊಡೋದಕ್ಕಾಗಿ ತಮ್ಮ ಸಮಸ್ಯೆಗಳಿದ್ರೆ ಅದನ್ನ ತಮ್ಮಿಂದ ತಿಳ್ಕೊಂಡು ಅದಕ್ಕೆ ನಾವೇನು ಪರಿಹಾರ ಕೊಡೋಕ್ಕಾಗುತ್ತೆ ಅದನ್ನ ಮಾಡಿಸುವಂತ ಕರೆದಿದ್ದೀವಿ. ಈಗ ತಾವೆಲ್ಲ ರೀತಿ ಮಾಡ್ಕೊಂಡಿದ್ದಾರೆ. ನೈಟೆಲ್ಲ ಬೀದಿ ನೈಟೆಲ್ಲ ಓಡಾಡ್ತಾ ಇರೋದು, ಗಾಡಿಗೆಲ್ಲ ಸ್ಪೀಡಾಗಿ ಓಡಿಸೋದು, ವೀಲಿಂಗ್ ಮಾಡೋದು ಅವೆಲ್ಲ ಇದೆ. ಅದನ್ನ ಮನೆ ನನ್ನ ನಾನು ಎಲ್ಲೋದ್ರೂ ಈ ಪಬ್ಲಿಕ್ ನ್ಯೂಸೆನ್ಸ್ ಮಾಡುವಂತ ಯಾವುದೇ ಇದಕ್ಕೂ ನಾನು ಅವಕಾಶ ಕೊಟ್ಟಿಲ್ಲ. ಇದ್ರೆ ಅದನ್ನ ಖಂಡಿತವಾಗಿ ಅದನ್ನ ಮುಗಿಸಿದ್ದೀನಿ. ಮನೆ ಯಾವುದೋ ಬುಲೆಟ್ ಕೋಲಾರಿಂದ ಬಂದಿತ್ತು, ನಾನು ಹೋಗ್ಬೇಕಾದ್ರೆ ಕಾಣಿಸ್ತು, ಮತ್ತೆ ಒಳಗೆ ಕರ್ಕೊಂಡ್ಬಂದು ಸೈಲೆನ್ಸರ್ ಬಿಚ್ಚಿ ಅವ್ರಿಗೆ ಫೈನ್ ಹಾಕಿ ಕಳ್ಸಿದ್ದೀನಿ. ಸೊ ಯಾವುದೋ ಕರ್ಕಶವಾದ ಶಬ್ದ ಹಾಕಿ ಓಡಿಸೋದಕ್ಕೆ ನಾವು ಎಲ್ಲ ಅವಕಾಶ ಕೊಟ್ಟಿಲ್ಲ, ಕೊಡೋದಿಲ್ಲ. ಅದನ್ನ ನಾವು ಖಂಡಿತ ತರಿಸ್ತೀವಿ.
ಇದು ಚಿಕ್ಕ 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 ವಯಸ್ಸು ಹುಡುಗರು ಗಾಡಿ ಓಡಿಸ್ತಾರ ಸರ್.
ಮತ್ತೆ ಚಿಕ್ಕ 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 ಮಕ್ಕಳು ಓಡಿಸೋದು ಅವೆಲ್ಲ ಗಮನಿಸ್ತಾ ಇದ್ದೀನಿ. ಅದನ್ನ ಅವರು ಮತ್ತೆ ಚಿಕ್ಕ ಮಕ್ಳು ಏನಾರ ಡಿ ಎಲ್ ಇಲ್ದವ್ರಿಗೆ ಗಾಡಿ ಕೊಟ್ರೆ ಅವ್ರ ಪೇರೆಂಟ್ಸ್ಗೆ, ತಂದೆ ತಾಯಿಗೆ ಫೈನ್ ಆಗುತ್ತೆ. ಯಾರ ಹೆಸರು ಓಡಾಡ್ತಾ ಅವ್ರಿಗೆ ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ.
ಹ್ಞೂ ಸರ್,
ಆಮೇಲೆ ಗಾಡಿ ನೆಕ್ಸ್ಟ್ ಅವ್ನು ಡಿ ಎಲ್ಗೆ ಅವ್ನಿಗೆ ಇಷ್ಟು ವರ್ಷ ಅಂತ ಡಿ ಎಲ್ ಕೊಡಲ್ಲ ಅವ್ನಿಗೆ. ಅದು ಮನೆ ನಮ್ಮ ಕೋರ್ಟೆಲ್ಲ ಫೈನ್ ಹಾಕಿ ಅಲ್ಲೆಲ್ಲ ಪೇಪರ್ ಎಲ್ಲ ಬಂದಿದ್ದು ತಮ್ಗೆ ಗಮನಿಸಿರ್ಬೇಕು. ತಂದೆ ತಾಯಿ ಗಾಡಿ ಕೊಟ್ಟಿದ್ದಕ್ಕೆ ಅವ್ರಿಗೆ ಫೈನ್ ಹಾಕಿದ್ದಾರೆ. ಇಪ್ಪತ್ತೈದು ಸಾವಿರ ಫೈನ್ ಇದೆ. ಈಗ ಇಪ್ಪತ್ತೈದು ಸಾವಿರ ಕಮ್ಮಿ ಫೈನ್ ಹಾಕಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ನೀವು ಇಪ್ಪತ್ತೈದು ಸಾವಿರ ಕೊಡಕ್ಕೆ ರೆಡಿ ಇದ್ರೆ ನಾವು ಕೇಸ್ ಮಾಡಕ್ಕೆ ರೆಡಿ. ತುಂಬಾ ಜನಕ್ಕೆ ಕಾನೂನು ತಿಳುವಳಿಕೆ ಇಲ್ಲ. ಆ ಕಾನೂನು ಅವೇರ್ನೆಸ್ ಮಾಡ್ತೀವಿ ನಾವು.
ಸ್ವಲ್ಪ ದಿನ ಇದೆಲ್ಲ ಬಸ್ ಸ್ಟ್ಯಾಂಡು, ಈ ಕಡೆ ಸ್ಕೂಲ್ಸು, ಕಾಲೇಜಸ್ ಏನಿದೆ ಸ್ಟಾರ್ಟ್ ಆದಮೇಲೆ ಎಲ್ಲ ಸ್ವಲ್ಪ ಕಾನೂನು ತಿಳುವಳಿಕೆನೂ ಕೊಡ್ತೀವಿ. ಪ್ಲಸ್ ನೀವು ಅಷ್ಟೇ ನಿಮ್ಗೆ ಏನು ತಿಳುವಳಿಕೆ ಅದು ನಿಮ್ಮ ಮನೆಗಳಲ್ಲಿ ಸ್ವಲ್ಪ ಹೇಳಿ, ಅದನ್ನು ಮಾಡ್ತೀವಿ ನಾವು. ಪ್ಲಸ್ ಯಾರ ಸುಮಾರು ಜನಕ್ಕೆ ಇಲ್ಲಿ ಡಿ ಎಲ್ಗಳು ಏನೋ ಇದ್ದಾಗ ಇಲ್ಲ, ಡಿ ಎಲ್ ಮಾಡಿಸ್ಕೊಳ್ಳೋಕ್ಕೆ ಕಮ್ಮಿ ಅಂದರೆ ನಿಮ್ಮ ಗೌರ್ಮೆಂಟ್ ಫೀಸು ಒಂದರಿಂದ ಒಂದೂವರೆ ಸಾವಿರ ಆಗ್ಬೋದು ಮ್ಯಾಕ್ಸಿಮಮ್. ಒಂದ್ಸಲ ಹೋಗ್ಬೇಕಾಗತ್ತೆ ನೀವು ಡಿ ಆರ್ ಟಿ ಆಫೀಸ್ಗೆ. ಈ ಆಧಾರ್ ಕಾರ್ಡ್ ಇದ್ರೆ ಸಾಕು, ಇನ್ನೇನು ಡಾಕ್ಯುಮೆಂಟ್ಸ್ ಅವಶ್ಯಕತೆ ಇಲ್ಲ ಡಿ ಎಲ್ ಮಾಡಿಸೋದಕ್ಕೆ. ಎಲ್ಲ ಆನ್ಲೈನ್ ಅಪ್ಲೈ ಮಾಡೋದು. ಎಲ್ಲರೂ ಡಿ ಎಲ್ ಮಾಡಿಸ್ಕೊಳ್ಳಿ. ಒಂದ್ಸಲ ಡಿ ಎಲ್ ಮಾಡಿಸ್ಕೊಂಡು ಇಪ್ಪತ್ತು ವರ್ಷ ಅದಕ್ಕೆ ವ್ಯಾಲಿಡಿಟಿ ಇರ್ತದೆ. ಇಪ್ಪತ್ತು ವರ್ಷ ನಿಮ್ಮನ್ನು ಯಾರು ಕೇಳೋದಿಲ್ವಾ?
ಟಿ ಸಿ ಟಿ ಸಿ ಬೇಕು ಸರ್.
ಟಿ ಸಿ ಬೇಡ, ಯಾವುದು ಬೇಡ, ಆಧಾರ್ ಕಾರ್ಡ್ ಇದ್ರೆ ಸಾಕು. ಏನೋ ಇದ್ರೆ ಹೇಳಿ. ನನ್ನ ನಂಬರ್ ಅದೇ ನಂಬರ್ ಇರುತ್ತೆ, government number two six five one nine four eight zero eight zero two six five one. ಏನೇ ಇದ್ರು ದಯವಿಟ್ಟು ಅದಕ್ಕೆ ಫೋನ್ ಮಾಡಿ, ಲ್ಯಾಂಡ್ಲೈನ್ಗೂ ಫೋನ್ ಮಾಡಿ, ನಮಗೂ ಫೋನ್ ಮಾಡಿ, ಎನಿ ಟೈಮ್ ಫೋನ್ ಮಾಡಿ. ಯಾವಾಗ ಇರ್ತಾರೆ ನಮ್ಮ ಪೊಲೀಸರು ಯಾವಾಗ ಇರ್ತಾರೆ. ಲ್ಯಾಂಡ್ಲೈನ್ಗೂ ಫೋನ್ ಮಾಡಿ, ನಮಗೂ ಫೋನ್ ಮಾಡಿ. ತುಂಬ ಅರ್ಜೆಂಟ್ ಇದೆ ಲ್ಯಾಂಡ್ಲೈನ್ ಮಾಡಿ ಇನ್ನೊಂದು ಹೇಳಿ ಅವ್ರು ನಮ್ಗೆ ಹೇಳಿ ಮಾಡೋ ಬದಲು ನನಗೆ ಅರ್ಜೆಂಟ್ ತುಂಬ ತೀರಾ ಅವಶ್ಯಕತೆ ಇದೆ, ಇಮಿಡಿಯೇಟ್ ನನಗೆ ಫೋನ್ ಮಾಡಿ, ಎನಿ ಟೈಮ್ ಫೋನ್ ಮಾಡಿ, ತೊಂದರೆ ಇಲ್ಲ, ನಾವು ತೆಗಿತೀವಿ ಫೋನ್. ಆಮೇಲೆ ನಾವು ನಾವು ಬರ ನಾವಿಲ್ಲೇ ಇದ್ರೆ ನಾವೇ ಬರ್ತೀವಿ, ಇಲ್ಲ ನಾವೇನೋ ಆಚೆ ಇದ್ದರೆ ಅಟ್ಲೀಸ್ಟ್ ನಮ್ಮ ಸ್ಟಾಫ್ ಯಾರಾದ್ರೂ ನಾವು ಅದನ್ನು ಹೇಳಿ ಅದನ್ನು ಏನು ಪ್ರಾಬ್ಲಮ್ ಇದೆ ಅದನ್ನು ಅಟೆಂಡ್ ಮಾಡ್ತೀವಿ. ಮತ್ತು ಪ್ರಾಬ್ಲಮ್ಸು ಅದು ಚಿಕ್ಕದಾಗಿದ್ದಾಗ ಹೇಳಿದ್ರೆ ನಾವು ಅದು ಸರಿ ಮಾಡೋಕ್ಕೆ ಈಸಿ ಆಗುತ್ತೆ. ಅದು ಪ್ರಾಬ್ಲಮ್ ತುಂಬ ದೊಡ್ಡದಾಗ್ಬಿಟ್ಟಾಗ ಹೇಳೋದು ಸರಿ ಮಾ ಆವಾಗ ಸರಿ ಮಾಡೋದು ತುಂಬ ನಮಗೆ ಕಷ್ಟ ಆಗುತ್ತೆ ಮತ್ತು ಟೈಮ್ ತಗೊಳುತ್ತೆ.